ಹಲೋ, ನಮಸ್ಕಾರ ಎಲ್ಲರಿಗೂ. ನೀಜ ಜೀವನ ಕಥೆ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೆ ಲೈವ್ ವಿಡಿಯೋಕ್ಕೆ ಸ್ವಾಗತ, ಸುಸ್ವಾಗತ. ಬರ್ರಿ, ನಾನು ಈಗ ಲೈವ್ ವಿಡಿಯೋ ಸ್ಟಾರ್ಟ್ ಮಾಡೇನಿ. ಯಾರೆಲ್ಲ ಅದೀರಿ ಲೈವಿಗೆ ಬರ್ರಿ, ಲೈವಿಗೆ ಬಂದು ಜಾಯಿನ್ ಆಗ್ರಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನಾಗ ತಿಳಿಸ್ರಿ. ನನ್ನ ಒಂದು ಚಾನಲ್ನ ಒಂದು ಸತಿ ಓಪನ್ ಮಾಡಿ ನೋಡಿರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾವು. ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಲೈವಿಗೆ ಬರ್ರಿ, ಯಾರೆಲ್ಲ ಅದೀರಿ ಲೈವಿಗೆ ಜಾಯಿನ್ ಆಗ್ರಿ. ಲೈವಿಗೆ ಜಾಯಿನ್ ಆಗ್ರಿ, ಎಲ್ಲರೂ ಲೈವಿಗೆ ಜಾಯಿನ್ ಆಗ್ರಿ. ಈ ಒಂದು ಲೈವ್ ವಿಡಿಯೋಕ್ಕೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿರಿ ಎಲ್ಲರೂ. ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗ್ತಾವು. ಹಾಯ್ ಅಂತಂದು ಕಮೆಂಟ್ ಮಾಡಿರಿ, ಹಾಯ್ ಅಂತ ಕಮೆಂಟ್ ಮಾಡಿರಿ. ಈ ಕನ್ನಡ ಕತೆ ಚಾನಲ್ನ ಮುದ್ದು ವೀಕ್ಷಕರಿಗೆ ಲೈವಿಗೆ ಸ್ವಾಗತ, ಸುಸ್ವಾಗತ. ಬರ್ರಿ, ಈ ಒಂದು ಲೈವ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಲೈವಿಗೆ ಬರ್ರಿ ಎಲ್ಲರೂ. ಯಾರ್ದೆಲ್ಲ ಊಟ ಆಗೈತಿ, ಯಾರ್ದೆಲ್ಲ ಇನ್ನೂ ಊಟ ಆಗಿಲ್ಲ, ಎಲ್ಲರೂ ಬರ್ರಿ, ಲೈವಿಗೆ ಬರ್ರಿ. ಹಾಯ್ ಅಂತಂದು ಕಮೆಂಟ್ ಮಾಡಿರಿ. ಹಾಯ್ ಅಂತ ಕಮೆಂಟ್ ಮಾಡಿದರೆ ನೀವ್ಯಾರು ಅಂತ ನಮಗೆ ಕೂಡ ಗೊತ್ತಾಗತ್ತೆ. ಹಾಯ್ ಅಂತಂದು ಕಮೆಂಟ್ ಹಾಕ್ರಿ.
ನನ್ನ ಚಾನಲ್ನ ಒಂದು ಸತಿ ಓಪನ್ ಮಾಡಿ ನೋಡಿರಿ. ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ಹಾಕಿದ್ದೀನಿ. ನಿಮಗೆ ಕತೆ ವಿಡಿಯೋ ತುಂಬ ಇಷ್ಟ ಆಗ್ತಾವು ಅಂತ ನನಗೆ ಅನ್ನಿಸ್ತೈತಿ. ಹಾಗಾಗಿ ನಾನು ಒಳ್ಳೊಳ್ಳೆ ವಿಡಿಯೋನ ಹಾಕೀನಿ. ಕತೆ ಮೂಲಕ ನಾನು ನನ್ನ ಚಾನಲ್ ಮೂಲಕ ನಾನು ಜೀವನದ ಕೆಲವೊಂದು ಆಧಾರಿತ ಘಟನೆಗಳನ್ನು ಕತೆ ಅಂತ ಮಾಡಿ ನಾನು ಹಾಕ್ತಾ ಇದ್ದೀನಿ. ನೋಡಿರಿ, ಒಳ್ಳೊಳ್ಳೆಯದನ್ನು ಹಾಕ್ತೀನಿ, ಕೆಟ್ಟದ್ದನ್ನು ನಾನು ಹಾಕೋದಿಲ್ಲ. ಜಗಳ ಮಾಡೋದು, ಬೈಯೋದು ಅದನ್ನೆಲ್ಲ ನಾನು ಹಾಕಂಗಿಲ್ಲ. ಯಾಕಂದ್ರೆ ಕೆಟ್ಟ ಕೆಟ್ಟದ್ದನ್ನು ನಾವು ಯಾವತ್ತೂ ತೋರ್ಸಂಗಿಲ್ಲ. ಹಾಗಾಗಿ ಒಳ್ಳೆಯ ವಿಡಿಯೋನ ಹಾಕೀನಿ, ನೀವು ನೋಡಿರಿ, ಸಪೋರ್ಟ್ ಮಾಡಿರಿ. ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಕ್ಕವು. ಹೆಣ್ಮಕ್ಳಿಗೆ ಉಪಯೋಗ ಆಗೋಂಥ ಒಂದಷ್ಟು ವಿಡಿಯೋನ ನಾನು ಹಾಕೀನಿ. ನೀವೆಲ್ಲರೂ ನೋಡಿರಿ, ಓಪನ್ ಮಾಡಿ ಒಂದು ಸಲ ನಮ್ಮ ಚಾನಲ್ನ ಓಪನ್ ಮಾಡಿ ನೋಡಿರಿ. ಮನ್ಯಾಗ ಕೂತ್ಕೊಂಡು ಹೆಣ್ಮಕ್ಳು ಹೆಂಗೆ ಸ್ವಲ್ಪ ದುಡ್ಡನ್ನು ಅರ್ನ್ ಮಾಡ್ಬೋದು ಅನ್ನೋದನ್ನು ನಾನು ಈ ಒಂದು ಚಾನಲ್ನಾಗ ಒಂದಷ್ಟು ವಿಡಿಯೋಗಳನ್ನು ಮಧ್ಯೆ ಮಧ್ಯೆ ಹಾಕೀನಿ. ಯಾಕಂದ್ರೆ ಬರೀ ಕತಿ ಕತಿ ಬೋರ್ ಆಗಬಾರ್ದು ಅಂತ ಹೇಳಿ, ಬೇಜಾರಾಕತಿ ಕೆಲವೊಬ್ಬರಿಗೆ, ಹಾಗಾಗಿ ಹಾಕೀನಿ. ಹೆಣ್ಮಕ್ಳಿಗೆ ಯೂಸ್ ಆಗ್ಬೇಕಲ್ಲ, ಏನಾದರೂ ಒಂದು ವಿಡಿಯೋದಿಂದ ಒಂದು ಮೆಸೇಜ್ ಅಂತ ಸಿಗಬೇಕು. ಅದಕ್ಕಾಗಿನ ನಾನು ಚಲೋ ವಿಡಿಯೋನ ಹಾಕೀನಿ ಒಂದೆರಡು. ನೀವು ಓಪನ್ ಮಾಡಿ ನೋಡಿರಿ. ಯಾರ್ಯಾರು ಆ ಒಂದು ಲೇಡೀಸಿಗಾಗಿನ ನಾನು ಮಾಡಿನಲ್ಲ ವಿಡಿಯೋ, ಮನೆಯಲ್ಲೇ ಕೂತ್ಕೊಂಡು ಹೆಣ್ಮಕ್ಳು ಒಂದು ಬಿಸ್ನೆಸ್ ಅಂತ ಮಾಡೋದಾದ್ರೆ ನನ್ನ ವಿಡಿಯೋದಾಗಿದ್ದಾವು ನೋಡಿರಿ. ಯಾರ್ಯಾರೆಲ್ಲ ಮಾಡೀರಿ ಅಂತ ನನಗೆ ಕಮೆಂಟ್ನಾಗೂ ನೀವು ನನಗೆ ಹೇಳ್ರಿ. ಯಾಕಂದ್ರೆ ನಾನು ಅದನ್ನು ಹೆಂಗೆ ಮಾಡಬೇಕು ಅಂತ ನಾನು ನಿಮಗೆ ಒಂದು ವಿಡಿಯೋವನ್ನು ನಾನು ಮಾಡಿ ಹಾಕ್ತೀನಿ. ಯಾವುದೇ ಆಗಿರ್ಬೋದು, ವ್ಯಾಪಾರ, ಒಂದು ವ್ಯವಹಾರ, ಒಂದು ಮನೆ ಬಿಸ್ನೆಸ್ ಅಂದ್ರೆ ಎಲ್ಲ ಥರ ಬಿಸ್ನೆಸ್ ಇರ್ತೈತಿ. ನಾನೀಗಾಗಲೇ ಆಲ್ರೆಡಿ ಹಾಕೇನಿ ನಿಮಗೆ ಬಳೆ ವ್ಯಾಪಾರ ಅದು ವಿಡಿಯೋ ಮಾಡಿ ಹಾಕೇನಿ. ಮತ್ತು ಸ್ಯಾರಿ ಪೇಟಿಕೋಟು ಇಂದ ವಿಡಿಯೋ ಮಾಡಿ ಹಾಕೀನಿ. ಅದ್ರ ಜೊತೆಗೆ ಒಂದಷ್ಟು ವಿಡಿಯೋಗಳನ್ನು ಹಾಕೀನಿ. ನೀವು ಅವನ್ನ ನೋಡಿ, ಯಾರು ನಿಮಗೆ ಯಾರೆಲ್ಲ ನೀವು ವಿಡಿಯೋನ ನೋಡಿ ನಾ ಆ ಥರ ಮಾಡ್ಬೋದು, ಮಾಡ್ತೀನಿ, ಮನ್ಯಾಗ ಕೂತ್ಕೊಂಡು ಒಂದಷ್ಟು ದುಡ್ಡನ್ನು ಸಂಪಾದನೆ ಮಾಡ್ತೀನಿ ಅನ್ನೋರಿಗೆ ಯಾವ ರೀತಿ ಮಾಡಬೇಕು ಅಂತಂದು ನಾನು ಅದನ್ನು ಇನ್ನೂ ಒಂದು ವಿಡಿಯೋ ನಾನು ಮಾಡಿ ಹಾಕ್ತೀನಿ. ನೋಡಿರಿ, ಸಪೋರ್ಟ್ ಮಾಡಿರಿ. ನೀವು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದರೆ ಮುಂದೆ ಬರೋ ವಿಡಿಯೋಗಳ ಕತೆ ವಿಡಿಯೋಗಳ ಮಧ್ಯೆ ಅಂಥದ್ದೊಂದು ವಿಡಿಯೋನ ನಾನು ಹಾಕ್ತೀನಿ. ನೀವು ಕೂಡ ದುಡ್ಡನ್ನು ಸಂಪಾದನೆ ಮಾಡ್ಕೋಬೋದು, 4 ರೂಪಾಯಿ ಸಂಪಾದನೆ ಮಾಡ್ಕೋಬೋದು. ಆ ರೀತಿ ಮಾಡೋದನ್ನು ನಾನು ನಿಮಗೆ ಇನ್ನೊಂದು ನೆಕ್ಸ್ಟ್ ಬರೋವಂಥ ವಿಡಿಯೋಗಳಾಗ ಕತೆ ವಿಡಿಯೋಗಳ ಮಧ್ಯೆ ಒಂದು ವಿಡಿಯೋನ ಹಾಕ್ತೀನಿ, ನೀವು ನೋಡ್ಬೋದು ಅವಾಗ.
ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೂ, ಯಾವುದೇ ಒಂದು ವ್ಯಾಪಾರ ಮಾಡ್ಬೇಕಂದ್ರೂ ತಕ್ಷಣಕ್ಕೆ ಯಾವುದು ನಮ್ಮ ಕೈ ಹಿಡಿಯಂಗಿಲ್ಲ, ಯಾವುದು ನಮಗೆ ಬಂದು ನಮ್ಮ ಕೈಗೆ ಹಣ ಬರೋಂಗಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು? ಫಸ್ಟು ಕಷ್ಟಪಡಬೇಕು, ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕು, ಜಾಸ್ತಿ ಗಮನ ಕೊಡಬೇಕು. ಆಮೇಲೆ ಹಿಂಗೆ ಮಾಡಿದರೆ ಹೆಂಗೆ ಆಕತಿ, ಹಂಗೆ ಮಾಡಿದ್ರೆ ಹೆಂಗೆ ಆಕತಿ ಅನ್ನೋದನ್ನು ಫಸ್ಟು ಮನ್ಯಾಗ ಕೂತ್ಕೊಂಡು ವಿಚಾರ ಮಾಡಬೇಕು. ಆಮೇಲೆ ಹೊರಗಡೆ ಹೋಗಿ ನಾಲ್ಕು ಹತ್ರ ಅಡ್ಡಾಡಿ ನೋಡಿ, ಇದನ್ನು ಈ ಥರ ಮಾಡಿದರೆ ಆಕತೆ ಇಲ್ಲ ಅಂತಂದು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಡು ಆ ಥರ ವಿಚಾರ ಮಾಡ್ಕೋಬೇಕು. ಅಥವಾ ನಿಮ್ಮ ಮನೆ ನಿಮ್ಮ ಹಸ್ಬೆಂಡ್ ಜೊತೆಗಾತು, ಮಕ್ಕಳ ಜೊತೆಗಾತು, ಮಕ್ಕಳು ದೊಡ್ಡವರಿದ್ರೆ, ಸಣ್ಣರಿದ್ರಂತೂ ಪಾಪ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳ ಜೊತೆಗೆ ಏನು ಇದು ಮಾಡೋಕ್ಕಾಗಲ್ಲ. ದೊಡ್ಡ ಮಕ್ಕಳು ದೊಡ್ಡವ್ರು ಇರ್ತಾರಲ್ಲ, ಕಾಲೇಜ್ಗೆ ಹೋಗೋ ಮಕ್ಕಳು, ಮಕ್ಕಳ ಜೊತೆಗೆ ಚರ್ಚೆ ಮಾಡಿ ನಾವು ಈ ವ್ಯಾಪಾರ ಮಾಡಿದ್ರೆ ಹೆಂಗಾಕತಿ, ಈ ಥರ ಮಾಡಿದ್ರೆ ಹೆಂಗಾಕತಿ ಅನ್ನೋದನ್ನ ನೀವು ಚರ್ಚೆ ಮಾಡ್ಬೋದು. ಮತ್ತು ನಿಮ್ಮ ಹಸ್ಬೆಂಡ್, ನಿಮ್ಮ ಮಕ್ಕಳು ನಿಮಗೆ ಸಪೋರ್ಟ್ ಮಾಡಿದ್ರೆ ನೀವು ಆ ಒಂದು ಬಿಸ್ನೆಸ್ಗಳನ್ನ ಮನ್ಯಾಗ ಕೂತ್ಕೊಂಡು ಮಾಡಿ ನೀವು 4 ರೂಪಾಯಿನ ಗಳಿಸ್ಕೋಬೋದು ಅಂತಲೂ ನಾನು ನಿಮಗೆ ಸಜೆಷನ್ ಕೊಡ್ತೀನಿ. ಮುಂದೆ ಬರೋ ವಿಡಿಯೋ ನಾನು ಪ್ರಯತ್ನ ಮಾಡ್ತೀನಿ, ಒಂದು ವಿಡಿಯೋ ಮಾಡಿ ಹಾಕಬೇಕು ಅಂತ ವಿಚಾರ ಮಾಡೇನಿ. ಅದೇ ರೀತಿ ನನ್ನ ವಿಚಾರದ ಪ್ರಕಾರನ ನಾವೊಂದು ವಿಡಿಯೋನ ಹಾಕ್ತೇನೆ ನಿಮಗೆ. ಯಾಕಂದ್ರೆ ಭಾಳ ಜನ ಹೆಣ್ಮಕ್ಳು ಮನ್ಯಾಗ ಇದ್ದು ನಾವೇನು ಸಂಪಾದನೆ ಮಾಡಾಕತ್ತಿಲ್ಲ, ನಾವೇನು ನಮ್ಮ ಕಡೆ ಏನು 10 ರೂಪಾಯಿ ಇರಂಗಿಲ್ಲ, ನಾವು ಎಲ್ಲರಿಗೂ ಕೈ ಒಡ್ಡಿ ಕೇಳಬೇಕು, ಗಂಡರಿಗೆ ಕೇಳಬೇಕು, ಮಕ್ಕಳಿಗೆ ಮುಂದೆ ಮಕ್ಕಳ ಮುಂದೆ ಕೈ ಒಡ್ಡಬೇಕು. ಅದಕ್ಕೆ ನಮಗೆ ನಾವೇನಾದರೂ ಸಂಪಾದನೆ ಮಾಡಬೇಕು ಅಂತ ಭಾಳ ಆಸೆ ಇದ್ದವ್ರು ಇರ್ತಾರೆ ಹೆಣ್ಮಕ್ಳು. ಅಂಥವ್ರು ನಾನು ಹೇಳ್ಕೊಟ್ಟಂಥ ಕೆಲವೊಂದು ಬಿಸ್ನೆಸ್ ವಿಡಿಯೋಗಳನ್ನು ನೋಡಿರಿ ನಮ್ಮ ಚಾನಲ್ನ್ಯಾಗ, ನಿಮಗೆ ಇಷ್ಟ ಆಗೇ ಆಗ್ತವು. ಒಂದು ಸ್ವಲ್ಪ ಕಷ್ಟಪಟ್ಟರೆ, ಒಂದು ಸ್ವಲ್ಪ ಹೊರಗಡೆ ಓಡಾಡಿ ಕಷ್ಟಪಟ್ಟು ಯೋಚನೆ ಮಾಡಿ ಕಡಿಮೆ ದುಡ್ಡಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಯಾವುದೇ ಬಿಸ್ನೆಸ್ ಆದರೂ ನೀವು ಹೇಗೆ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಬರೋಂಥ ಕೆಲವೊಂದು ವಿಡಿಯೋಗಳ ಮಧ್ಯೆ ನಾನು ಹಾಕ್ತೀನಿ. ಈ ಕತೆಗಳ ಮಧ್ಯೆ ಒಂದೊಂದು ವಿಡಿಯೋ ಅಂಥದ್ದು ನಾನು ಹಾಕ್ತೀನಿ, ನೀವು ನೋಡ್ಬೋದು. ನೀವು ನೋಡಿ ತಿಳ್ಕೊಂಡು ನೀವು ಕೂಡ ಅದನ್ನು ಮನ್ಯಾಗ ಮಾಡ್ಬೋದು. ಹಳ್ಳಿಯಲ್ಲಿರೋರಾಗಿರ್ಬೋದು, ಸಿಟಿಯಾಗಿರೋರು ಆಗಿರ್ಬೋದು, ಈ ಒಂದು ಮನ್ಯಾಗ ಮಾಡುವಂಥ ಸಣ್ಣ ಪುಟ್ಟ ವ್ಯಾಪಾರಗಳನ್ನು ಮಾಡ್ಬೋದು. ಬರ್ರಿ, ನಮ್ಮ ಕನ್ನಡ ಚಾನಲ್ನ ಸಪೋರ್ಟ್ ಮಾಡಿರಿ ಮತ್ತು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಈ ಒಂದು ಲೈವ್ ವಿಡಿಯೋಕ್ಕೆ ಲೈಕ್ ಕೊಡಿರಿ. ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗಕತ್ತಾವು ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಚಾನಲ್ ಇರೋರು ಬಂದ್ರೆ ನಾನು ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ. ನಿನ್ನೆ ಒಂದು 3-4 ಜನ ನನಗೆ ಸಪೋರ್ಟ್ ಮಾಡಿದ್ರಿ. ನಾನು ಇವತ್ತು ಅವ್ರ ಚಾನಲ್ನ ಓಪನ್ ಮಾಡಿ ನೋಡ್ತೀನಿ, ನೋಡಿ ಅವ್ರಿಗೆ ಕೂಡ ನಾನು ಕನೆಕ್ಟ್ ಆಗ್ತೀನಿ.
ಬರ್ರಿ, ನಮ್ಮ ಕನ್ನಡ ಚಾನಲ್ನ ಮುದ್ದು ವೀಕ್ಷಕರಿಗೆ ಕಥೆಯ ಮೂಲಕ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕೀನಿ ನೋಡ್ರಿ. ಯಾವುದೇ ಜಗಳ ಬೈಗಳ ಆ ಥರ ಕೆಟ್ಟ ಕೆಟ್ಟದ ವಿಡಿಯೋ ನಾನು ಹಾಕಲ್ಲ, ಒಳ್ಳೆ ವಿಡಿಯೋನ ಹಾಕೀನಿ. ನೀವು ನೋಡ್ರಿ, ಸಪೋರ್ಟ್ ಮಾಡಿರಿ. ಬರ್ರಿ, ನಮ್ಮ ಕನ್ನಡ ಕಥೆಯ ಒಂದು ಮುದ್ದು ವೀಕ್ಷಕರಿಗೆ ಲೈವಿಗೆ ಬಂದು ಮಾತಾಡ್ರಿ. ಯಾರ್ದೆಲ್ಲ ಊಟ ಆಯಿತು, ಯಾರ್ದೆಲ್ಲ ಚಾನಲ್ ಐತಿ, ಬರ್ರಿ, ಸಪೋರ್ಟ್ ಮಾಡಿರಿ. ನಾನು ನಿಮಗೆಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ನೀಜ ಜೀವನ ಕಥೆ ಚಾನಲ್ನ ಮುದ್ದು ವೀಕ್ಷಕರಿಗೆ ಲೈವ್ ವಿಡಿಯೋಕ್ಕೆ ಸ್ವಾಗತ, ಸುಸ್ವಾಗತ. ಬರ್ರಿ, ಈ ಒಂದು ಲೈವ್ ವಿಡಿಯೋಕ್ಕೆ ಬಂದು ಸಪೋರ್ಟ್ ಮಾಡಿರಿ. ನಿಮಗೆ ಸ್ವರ್ಣಗೌರಿ ವ್ರತದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಾಳೆ ಗೌರಿ ಗಣೇಶ ಹಬ್ಬ, ಇವತ್ತು ಸ್ವರ್ಣಗೌರಿ ಕೂರುವಂಥ ದಿನ. ಗಣಪತಿ ತಾಯಿ ಸ್ವರ್ಣಗೌರಿ ವ್ರತ ಇವತ್ತು. ಇವತ್ತು ಒಂದು ದಿವಸ ಮೊದಲೇ ಎಲ್ಲರೂ ಸ್ವರ್ಣಗೌರಿನ ಕೂರಿಸ್ತಾರೆ ಒಬ್ಬೊಬ್ಬರು ಮನ್ಯಾಗ. ನಮ್ಮ ಮನ್ಯಾಗ ನಾವು ಹಾಗಲ್ಲ, ನಾಳೆ ಗಣಪತಿ ಜೊತೆಗೇ ಸ್ವರ್ಣಗೌರಿನೂ ಕೂರಿಸ್ತೇವೆ. ಇವತ್ತು ಮಧ್ಯಾಹ್ನ ಒಂದು ಚಲೋ ವಿಡಿಯೋ ಬರ್ತತಿ, 2 ಗಂಟೆ ಮೇಲೆ 3 ಗಂಟೆ ಅಷ್ಟೊತ್ತಿಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು 1:30ಗೆಲ್ಲ ಹಿಂಗೆ ಹಾಕ್ತೇನೆ ನಾನು, ನೋಡೋದು.
ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ಲೈವಿಗೆ ಸ್ವಾಗತ ಸುಸ್ವಾಗತ. ಬರ್ರಿ, ಈ ಒಂದು ನಮ್ಮ ಲೈವ್ ವಿಡಿಯೋಕ್ಕೆ ಜಾಯ್ನ್ ಆಗ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀನಿ. ಯಾರ್ದೆಲ್ಲ ಚಾನಲ್ ಐತಿ ಬರ್ರಿ, ಲೈವಿಗೆ ಬರ್ರಿ. ನಮ್ಮ ಚಾನಲ್ನ ಒಂದು ಸತಿ ಓಪನ್ ಮಾಡಿ ನೋಡಿರಿ, ನಿಮಗೆ ವಿಡಿಯೋ ಇಷ್ಟ ಆಕ್ಕವು. ಹಂಗೆ ನೆಕ್ಸ್ಟ್ ಬರೋ ವಿಡಿಯೋಗಳಿಗೆ ಕಾಯ್ತಾ ಇರ್ರಿ. ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ಹಾಕ್ತೀನಿ. ಈಗ ನನ್ನ ತಲೆಯಾಗ ಇನ್ನೂ ಒಂದು ವಿಚಾರ ಬಂದೈತಿ. ಮತ್ತು ಈ ಕತೆಗಳ ವಿಡಿಯೋಗಳ ಮಧ್ಯೆ ಮತ್ತೊಂದು ವಿಡಿಯೋನ ನಾನು ಮಾಡಿ ಹಾಕ್ತೀನಿ. ಅಂದರೆ ಯಾವ ರೀತಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದು ಹೆಂಗೆ, ಅದನ್ನು ಬೆಳೆಸೋದು ಹೆಂಗೆ ಅನ್ನೋದನ್ನು ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದ್ರೆ ನಾನು ಹೆಣ್ಮಕ್ಳಿಗೋಸ್ಕರನ ಮಾಡೋದು ವಿಡಿಯೋ. ಇದು ಒಂದು ಕತೆ ಚಾನಲ್ಲು ನಮ್ಮದು. ಇದ್ರ ಜೊತೆ ಜೊತೆಗೆ ಅದೊಂದು ಹಾಕೋಣ ಅಂತ ನನಗೆ ಅನ್ನಿಸ್ತು, ಅದಕ್ಕೆ ಹಾಕ್ತಾ ಇದ್ದೀನಿ. ನಿನ್ನೆ ಎಷ್ಟೊಂದು ಜನ ಬಂದಿದ್ದರು ಲೈವಿಗೆ, ಇವತ್ತು ಯಾಕೆ ಯಾರೋ ಬಂದಿಲ್ಲ. ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ಊಟ ಆತಾ ನಿಮ್ಮದು, ಇಲ್ಲ ಏನು ಎತ್ತ ಅಂತ ಮಾತಾಡ್ರಿ. ಒಳ್ಳೆ ವಿಡಿಯೋಗೋಸ್ಕರ ಮುಂದೆ ಕಾಯಿರಿ. ನೋಡ್ರಿ, ನಮ್ಮ ಮನೆ ಒಳಗೆ ಬರ್ತಾವ ಏನೋ ಗಾಡಿ ಅನ್ನೋಂಗೆ ಆಗಾಕತ್ತೈತೆ ನಮಗೆ. ಎಷ್ಟು ಒಳಗೆ ಬರ್ತಾವ ಗಾಡಿ ಶಬ್ದ, ಗೇಟಿನ ಶಬ್ದ, ಎಲ್ಲ ಶಬ್ದಗಳ ಭಾಳ ಭಾಳ.
ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ಕನ್ನಡ ಚಾನಲ್ನ ಮುದ್ದು ವೀಕ್ಷಕರಿಗೆ ಸ್ವಾಗತ, ಲೈವಿಗೆ ಸುಸ್ವಾಗತ. ಬರ್ರಿ, ಲೈವ್ನ್ಯಾಗ ಮಾತಾಡ್ರಿ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ ಇಲ್ಲ ಅಂತ ಮಾತಾಡ್ರಿ. ಊಟ ಆಗೈತಾ ನಿಮ್ಮದು ಅಂತ ಕಮೆಂಟ್ನಾಗ ಹೇಳ್ರಿ. ಎಷ್ಟು ತೊಗೊಂಬಂದಿ? ಇಲ್ಲಿ ತೊಗೊಂಬ. ಅಯ್ಯೇ, ಮರ್ ಹೋಗತ್ತಿ ತಂಬ, ಅಲ್ಲಿ ಎದಕ್ಕೆ ಇಡ್ತಿ? ತಂಬ, ನನ್ನ ಕೆಂಪು ಪರ್ಸ್ ಇಡು, ಕೆಂಪು ಪರ್ಸ್ ಇಡು. ಹಾಯ್. ಬರ್ರಿ, ನಮ್ಮ ಕನ್ನಡ ಕತೆ ಚಾನಲ್ನ ಮುದ್ದು ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ಬರ್ರಿ, ಈಗ ಲೈವ್ಗೆ ಬಂದು ಮಾತಾಡ್ರಿ, ವಿಡಿಯೋಗೊಂದು ಲೈಕ್ ಕೊಡ್ರಿ. ನಿನ್ನೆ ಎಷ್ಟು ಬಂದಿದ್ರು ಜನ, ಇವತ್ತು ಯಾಕೆ ಯಾರೂ ಬಂದೇ ಇಲ್ಲ ಲೈವಿಗೆ? ಲೈವಿಗೆ ಬಂದು ಸಪೋರ್ಟ್ ಮಾಡಿರಿ ಚಾನಲ್ ಇರೋರು. ನಾನು ನಾಳೆ ನಿಮಗೆ ಸಪೋರ್ಟ್ ಮಾಡ್ತೀನಿ. ಕನ್ನಡ ಕತೆ ಚಾನಲ್ನ ಮತ್ತು ವೀಕ್ಷಕರಿಗೆ ಲೈವಿಗೆ ಸ್ವಾಗತ, ಸುಸ್ವಾಗತ. ಬರ್ರಿ, ಈ ಒಂದು ಲೈವ್ ವಿಡಿಯೋಕ್ಕೆ ಬರ್ರಿ, ಒಂದು ಲೈಕ್ ಮಾಡಿರಿ. ಚಾನಲ್ ಇರೋರು ಸಪೋರ್ಟ್ ಮಾಡಿರಿ. ನಾನು ನಿಮ್ಮ ಚಾನಲಿಗೆ ಬಂದು ಸಪೋರ್ಟ್ ಮಾಡ್ತೀನಿ. ನಾಳೆ ವಾಪಸ್ ರಿಟರ್ನ್ ಗಿಫ್ಟನ್ನು ನಾನು ನಾಳೆ ಕೊಡ್ತೇನೆ ನಿಮಗೆ. ಇವತ್ತು ನೀವು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಮುಂದೆ ನಿಮಗೆ ಒಳ್ಳೊಳ್ಳೆ ಬಿಸ್ನೆಸ್ ಐಡಿಯಾ ಬಗ್ಗೆ ನಾನು ಮುಂದಿನ ವಿಡಿಯೋದಾಗ ಮತ್ತಷ್ಟು ನಾನು ಕೊಡೋ ಪ್ರಯತ್ನ ಮಾಡ್ತೀನಿ. ಇನ್ನೊಂದು 10 ನಿಮಿಷ ಅಷ್ಟು ಮಾಡ್ತೀನಿ ನಾನು ಈ ಒಂದು ಲೈವ್ ವಿಡಿಯೋನ. ಬರ್ರಿ, ಸಪೋರ್ಟ್ ಮಾಡಿರಿ. ಕತೆ ಕನ್ನಡ ಚಾನಲ್ನ ಮುದ್ದು ವೀಕ್ಷಕರಿಗೆ ಲೈವಿಗೆ ಸ್ವಾಗತ, ಸುಸ್ವಾಗತ. ಬರ್ರಿ, ಈ ಒಂದು ಲೈವ್ ವಿಡಿಯೋಕ್ಕೆ ಬಂದು ಲೈಕ್ ಮಾಡಿರಿ, ಜಾಯಿನ್ ಆಗ್ರಿ, ಲೈಕ್ ಮಾಡಿರಿ, ಹಾಯ್ ಅಂತಂದು ಕಮೆಂಟ್ ಹಾಕ್ರಿ.
ಕನ್ನಡ ಕತೆ ಚಾನಲ್ನ ಮುದ್ದು ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಗತ. ಲೈವಿಗೆ ಸ್ವಾಗತ, ಸುಸ್ವಾಗತ. ಬರೀ ಈ ಒಂದು ಲೈವ್ ವಿಡಿಯೋಕ್ಕೆ ಬಂದು ಸಪೋರ್ಟ್ ಮಾಡಿರಿ. ಚಾನಲ್ ಇರೋರು, ನಾನು ನಿಮ್ಮ ಚಾನಲಿಗೆ ಸಪೋರ್ಟ್ ಮಾಡ್ತೀನಿ. ಲೈವಿಗೆ ಬಂದು ಚಾಟ್ ಮಾಡಿರಿ, ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ಸೌಂಡ್ ತೆಗಿ, ಸೌಂಡ್ ತೆಗಿ, ಸೌಂಡ್ ತಕ್ಕ ನೀನು ಗೊತ್ತಾಗಲ್ಲ ನಿನಗೆ, ಕಾಪಿರೈಟ್ ಬರ್ತದೆ ನನಗೆ ಇಲ್ಲಿ. ಸೌಂಡ್ ಇಟ್ಕೊಂಡು ನೋಡ್ತಾವ ಸೌಂಡ್. ಹಾಯ್ ಯಾರದು ಬರೀ ಒಬ್ಬರದಿರಿ, ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ಈ ಒಂದು ಲೈವ್ ವಿಡಿಯೋಕ್ಕೆ ಬರ್ರಿ, ಲೈಕ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮುದ್ದು ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಮ್ಮ ಲೈವ್ ವಿಡಿಯೋಕ್ಕೆ ಬರ್ರಿ. ಹಾಯ್ ಅಂತಂದು ಕಮೆಂಟ್ ಮಾಡಿರಿ, ಪಟ ಪಟ ಅಂತ ಕಮೆಂಟ್ ಹಾಕ್ರಿ ಹಾಯ್ ಅಂತಂದು. ಯಾರ್ದೆಲ್ಲ ಊಟ ಆಗೈತಿ, ಯಾರ್ದೆಲ್ಲ ಊಟ ಆಗಿಲ್ಲ ಅಂತಂದು. ನಿನ್ನೆ ಎಷ್ಟೋ ಕೊಂಚ ಜನ ಬಂದಿದ್ರು ಲೈವಿಗೆ, ಇವತ್ತು ಯಾಕೋ ಯಾರೂ ಬರಾಕತ್ತಿಲ್ಲ ಲೈವ್.
ಬರ್ರಿ ಕನ್ನಡ ಕತೆ ಮುದ್ದು ಚಾನಲ್ನ ಮುದ್ದು ವೀಕ್ಷಕರಿಗೆ ಲೈವಿಗೆ ಸ್ವಾಗತ ಸುಸ್ವಾಗತ. ಬರ್ರಿ ಲೈವಿಗೆ ಬರ್ರಿ, ಕಮೆಂಟ್ ಹಾಕ್ರಿ ಹಾಯ್ ಅಂತಂದು. ಯಾರ್ಯಾರ್ದೆಲ್ಲ ಊಟ ಆಗಿದೆ, ಯಾರ್ಯಾರ್ದೆಲ್ಲ ಊಟ ಇನ್ನೂ ಆಗಿಲ್ಲ, ಬರ್ರಿ ಸಪೋರ್ಟ್ ಮಾಡಿರಿ. ಬರ್ರಿ ಲೈವಿಗೆ ಬರ್ರಿ, ಹಾಯ್ ಅಂತಂದು ಕಮೆಂಟ್ ಹಾಕ್ರಿ. ಯಾರ್ದೆಲ್ಲ ಊಟ ಆಗೈತಿ, ಯಾರ್ದೆಲ್ಲ ಇನ್ನೂ ಊಟ ಆಗಿಲ್ಲ. ಕನ್ನಡ ಕಥೆಯ ಮುದ್ದು ಚಾನಲ್ನ ಮುದ್ದು ವೀಕ್ಷಕರಿಗೆ ಲೈವಿಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಎಷ್ಟೊಂದು ಜನ ಬಂದಿದ್ರು, ಇವತ್ತಾಕ ಯಾರೂ ಬರಾಕತ್ತಿಲ್ಲ ಲೈವಿಗೆ.